ರ್ಯಾಂಪ್ ವಾಕ್ ಅಂದಾಕ್ಷಣ ಎಲ್ಲರಿಗೂ ನೆನಪಾಗೋದು ವೆರೈಟಿ ಉಡುಗೆ ತೊಟ್ಟು ಟೀನೇಜ್ ಹುಡುಗಿಯರು ಬೆಕ್ಕಿನ ಹೆಜ್ಜೆ ಹಾಕೋದು. ಆದರೆ ಇಲ್ಲಿ ಯಾವ ಮಾಡೆಲ್ಗೂ ಕಮ್ಮಿ ಇಲ್ಲ ಅಂತ ಮಹಿಳೆಯರು ರ್ಯಾಂಪ್ ವಾಕ್ ಮಾಡಿದ್ರು. ಮಿಸಸ್ ಇಂಡಿಯಾದ ಆಡಿಷನ್ನ ಝಲಕ್ ಇಲ್ಲಿದೆ ನೋಡಿ.
ಕಾಲಲ್ಲಿ ಹೈ ಹೀಲ್ಸ್, ಸ್ಟೈಲ್ಗೆ ಡಿಸೈನರ್ ವೇರ್, ಲುಕ್ನಲ್ಲೇ ಅಟ್ರಾಕ್ಟ್ ಮಾಡೋ ಮೇಕಪ್, ತಳುಕು ಬಳುಕಿನ ಕ್ಯಾಟ್ ವಾಕ್. ಇದು 2017ರ ಮಿಸಸ್ ಇಂಡಿಯಾ ಆಡಿಷನ್ ಝಲಕ್. ಕೆಲವರು ಫ್ರಾಕ್ ಹಾಕಿ ರ್ಯಾಂಪ್ ವಾಕ್ ಮಾಡಿದ್ರೆ, ಮತ್ತೆ ಕೆಲವರು ಭಾರತೀಯ ನಾರಿಯರಂತೆ ಸೀರೆಯುಟ್ಟು ಬೆಕ್ಕಿನ ನಡಿಗೆ ಹಾಕಿದ್ರು. ಒಬ್ಬರಿಗಿಂತ ಒಬ್ರು ಡಿಫ್ರೆಂಟ್ ಬಟ್ಟೆ ತೊಟ್ಟು ಕಾಲೇಜು ಹುಡುಗಿಯರನ್ನು ಮೀರಿಸುವಂತಿತ್ತು.
Basically, I'm a doctor. ನನಗೆ ಇದು totally different field, so I just wanted to try something new in life. ಅದಕ್ಕೆ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. I have never done any ramp walks <laughs> before. It's a beautiful dais, or it's a beautiful opportunity what Pratima ma'am has given to all the married women. We can showcase our potentialities and our own personalities. ತುಂಬ ಒಳ್ಳೆ ಸ್ಟೇಜ್ ಇದೆ, ಉತ್ಕೃಷ್ಟವಾದ ಸ್ಟೇಜ್ ಕೊಟ್ಟಿದ್ದಾರೆ ಮ್ಯಾಮ್ ಎಲ್ಲರಿಗೂ.
ಸೇಂಟ್ ಮಾರ್ಕ್ಸ್ ರಸ್ತೆಯಲ್ಲಿರೋ ನಹರ್ ಹೆರಿಟೇಜ್ ಖಾಸಗಿ ಹೋಟೆಲ್ ಒಂದರಲ್ಲಿ 2016ರ ಮಿಸಸ್ ಇಂಡಿಯಾ ಕಿರೀಟ ಪಡೆದಿದ್ದ ಪ್ರತಿಭಾ ಈ ಆಡಿಷನ್ ಆಯೋಜಿಸಿದ್ರು. ಸುಮಾರು 100ಕ್ಕೂ ಹೆಚ್ಚು ಮಹಿಳೆಯರು ಕಾಂಪೀಟ್ ಮಾಡಿದ್ರು.
ಇದು ಸ್ಪೆಷಲ್ ಆಗಿರೋದಂದ್ರೆ ಮದುವೆ ಆದ ಮಹಿಳೆಯರಿಗೆ. ಮದುವೆ ಆಗೋಕ್ಕಿಂತ ಮುಂಚೆ ಕನಸು ಕಾಣ್ತಾರೆ ಎಲ್ಲರೂ, ನಾನು ಪ್ರಿನ್ಸೆಸ್ ಆಗಬೇಕು, ನಾನು ರಾಣಿ ಆಗಬೇಕು ಅಂತ. ಅದು ಕನಸು ನನಸಾಗೆ ಉಳಿದ್ಬಿಡತ್ತೆ, ಏನಾಗೋದೇ ಇಲ್ಲ ಅದು. ಬ್ಯೂಟಿ ಪ್ಯಾಜೆಂಟ್ಸು, ಗ್ಲಾಮರ್ ಫೀಲ್ಡಲ್ಲಿ ಎಂಟರ್ ಆಗೋಕ್ಕೆ ಇದೊಂದು ಪ್ಲ್ಯಾಟ್ಫಾರ್ಮ್. ಮಿಸಸ್ ಇಂಡಿಯಾ ಅಂತ ಹೇಳಿ ದೀಪಾಲಿ ಫಡ್ನೀಸ್ ಅವರು ನ್ಯಾಷನಲ್ ಲೆವೆಲಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ನಾವು ಕರ್ನಾಟಕ ಲೆವೆಲಲ್ಲಿ ಮಿಸಸ್ ಇಂಡಿಯಾ ಕರ್ನಾಟಕ ಅಂತ ಶುರು ಮಾಡಿಕೊಂಡು ಇಲ್ಲಿ ಗೆದ್ದವ್ರನ್ನ ನಾವು ನ್ಯಾಷನಲಿಗೆ ಕಳಿಸ್ತೀವಿ. ಅಂದರೆ ಮಿಸಸ್ ಇಂಡಿಯಾ ಕಿರೀಟ ಗೆಲ್ಲಕ್ಕೂ ಕಳಿಸ್ತೀವಿ. ಮಿಸಸ್ ಇಂಡಿಯಾ ಕಿರೀಟ ಗೆದ್ದರೆ 3 ಇಂಟರ್ನ್ಯಾಷನಲ್ ಪ್ಯಾಜೆಂಟ್ಸ್ ಇದೆ. ಅಂದರೆ ನಾವು ಸೀದಾ ಹೆಣ್ಮಕ್ಳ ಮನೆಯಿಂದ ಸ್ಟೇಟ್ ಲೆವೆಲ್ಗೆ, ನ್ಯಾಷನಲ್ ಲೆವೆಲ್ಗೆ, ಇಂಟರ್ನ್ಯಾಷನಲ್ ಲೆವೆಲ್ ಕಳಿಸೋ ಮಾರ್ಗ ಮಾಡ್ಕೊಂಡಿದ್ದೀವಿ.
ಫಸ್ಟ್ ಟೈಮ್ ರ್ಯಾಂಪ್ ವಾಕ್ ಮಾಡ್ತಾ ಇದ್ದೀನಿ, ಆಡಿಯನ್ಸ್ ಫೇಸ್ ಮಾಡ್ತಾ ಇದ್ದೀನಿ. ಯೂಶ್ವಲಿ ಬ್ಯಾಕ್ the drop ನಾನು ಕೆಲಸ ಮಾಡ್ತಾ ಇದ್ದೆ, ಮಕ್ಕಳನ್ನ ಟ್ರೈನ್ ಮಾಡ್ತಾ ಇದ್ದೆ, ಕೊರಿಯೋಗ್ರಫಿ ಮಾಡ್ತಾ ಇದ್ದೆ. So it's a new exposure. ಹೊಸದಾಗಿ ನಮ್ಮನ್ನು ಫ್ಲೋರ್ ಮೇಲೆ ವಾಕ್ ಮಾಡಲಿಕ್ಕೆ ಏನೋ ಅವಕಾಶ ಮಾಡಿಕೊಟ್ಟಿದ್ದಾರೆ. That's a biggest thing. It's a good experience, exposure. I think ಎಲ್ಲ ಗೃಹಿಣಿಯರು ಮನೆಯಿಂದ ಹೊರಗೆ ಬಂದು they should at least try. ಎಲ್ಲರ ಮನಸ್ಸಲ್ಲೂ ಇದ್ದೇ ಇರುತ್ತೆ, ಒಂದ್ಸತಿ ನಾನು ಈ ಥರ ಒಂದು ಟ್ರೈ ಮಾಡಬೇಕು ಅಂತ. So I think they should come out ನಾವು.
ಇಲ್ಲಿ ಒಟ್ಟು 3 ವಿಭಾಗಗಳಲ್ಲಿ ಸ್ಪರ್ಧೆ ನಡೆಯಿತು. 22 ವರ್ಷದಿಂದ 40, 40ರಿಂದ 60 ಹಾಗೂ 60ಕ್ಕೂ ಮೇಲ್ಪಟ್ಟ ಮಹಿಳೆಯರ ಆಡಿಷನ್ ನಡೆಯಿತು. ಇಲ್ಲಿ ಗೆದ್ದ 9 ರೂಪದರ್ಶಿಯರು ಮುಂಬೈನಲ್ಲಿ ನಡೆಯೋ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಬೆಂಗಳೂರಿನಿಂದ ಕ್ಯಾಮರಾಮನ್ ಲಕ್ಷ್ಮಣ್ ಜೊತೆ ಮಮತಾ ಮರ್ದಾಳ, ಸುವರ್ಣ ನ್ಯೂಸ್.